Bigg Boss ಅಲ್ಲಿ ಕಂಟೆಸ್ಟೆಂಟ್ಸ್ ಹೆಸರುಗಳು ಹೇಳ್ತಾ ಹೋಗ್ತೀವಿ.
ಹಾ ಸರ್.
ಆಯ್ತಾ? ಒನ್ ವರ್ಡ್ ಅಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಹೇಳ್ಬೇಕು. ಓಕೆ, ಗಿಲ್ಲಿ.
ಕಳ್ಳ, ಸುಳ್ಳ, ಇರಬರದಲ್ಲಿ ಹುಲಿ ಮೇಲೆ ಏನೇನಿದೆ ಅಷ್ಟೂನು ಸರ್.
ಏನ್
ದುರಂಕಾರಿ, ಕಲ್ಚರ್ ಇಲ್ಲ.
ನಿನಗಿದೊಂಥರ ತೆವಲು ಅನ್ಸುತ್ತೆ, ಕಂಡೋರ್ ಜೀವನದಲ್ಲಿ ಆಟ ಆಡೋದು, ತಲೆ ಹಾಕೋದು. ಕೇಳು
ಸರ್, ನಿಮ್ಗೆ ಹೆಂಗ್ ಇಷ್ಟ ಆಯ್ತು? ನೀವೇ ಆನ್ಸರ್ ಸರ್. ನೀವು ಅವ್ನಿಗೆ ಆಚೆ ನಾನು ಒಂದೇ ಒಂದು ಕ್ವಶನ್ ಕೇಳ್ತೀನಿ ಸರ್. ನನಗೆ ಬಕೆಟ್ ಹಿಡಿಯಕ್ ಬರಲ್ಲ ನನಗೆ.
ಬೇವರ್ಸಿ ಮುಂಡೆ ಮಕ್ಕಳ, ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ.
ನೇರ ದಿಟ್ಟ ತರ. ಈಗ ಅಲ್ಲಿ ಎಲ್ಲಾರ್ಗೂ ತುಳಿತಿದ್ದ, ಕಂಡಮ್ ಮಾಡ್ತಿದ್ದ, ಚೀಪಾಗಿ ಮಾಡ್ತಾ ಇದ್ದ, ಒಂಥರ ಬೈದ್ಬಿಟ್ಟು ಅವ್ರನ್ನ ಸೈಲೆಂಟ್ ಮಾಡ್ತಿದ್ದ, ಆಯ್ತಾ? ಈಗ ಆಚೆ ಅವನಿಗೆ ಓಟ್ ಬೀಳ್ತಾ ಇರ್ಬೋದು, ಅದರಿಂದ ಆಚೆ ಬರೋರು ಆ ಓಟ್ ನೋಡ್ಕೊಂಡು ಅವನ ಬಗ್ಗೆ ಬೈತಾ ಇಲ್ಲ. ಯಾಕಂದ್ರೆ ನನಗೆ ಬೈಯಕ್ ಸ್ಟಾರ್ಟ್ ಮಾಡಿದ್ರೆ ನಾನು ಕೆಟ್ಟವನಾಗ್ಬಿಡ್ತೀನಿ, ನಂಗೆ ಬ್ಯಾಡ್ ಕಮೆಂಟ್ಸ್ ಬರುತ್ತೆ ಅಂತ ಎದುರ್ಕೊಂಡು ಎಲ್ಲ ಬಟ್ಟೆ ಸುತ್ಕೊಂಡಂಗೆ ಹೇಳ್ತಾ ಇದ್ದಾರೆ ಇಂಡೈರೆಕ್ಟ್.
ನೀನ್ ಶಾಪ ಆಗ್ತೀಯಲ್ಲೋ, ನಿನಗೆ ಬಡ್ಡಿ ಮಗನೇ ಹೊಟ್ಟೆ ಕಿಚ್ಚು.
ಸರ್, ಡೇ ಒನ್ ಇಂದ ನಾನು ಮಾತಾಡಕ್ಕೆ ಸೈಲೆಂಟ್ ಆಗಕ್ಕೆ ಕಾರಣ ಅವನು. ನಾನು ಏನಾರು ಮಾತಾಡ್ಕೋದ್ರೆ ಎತ್ತು ಸುಮ್ನೆ ರೇ, ಎತ್ತು ಸುಮ್ನೆ ರೇ, ಆದ್ರೆ ನೀವು ಮಾತಾಡ್ತೀರಾ?
ಏನಣ್ಣ ಇವನೊಳ್ಳೆ ಹುಚ್ಚು ಜಾಗ ಆಡ್ತಿದ್ದಾನೆ.
ಅಮ್ಮ, ಈ ಕುಳ್ಳುನ್ಗೆಲ್ಲೋ ಹುಚ್ಚಾಯ ಕಚ್ಬಿಟ್ಟಿದೆ. ಮುಂಗಾರು ಮಳೆಲಿ ಮಿಂಚು ಗುಡುಗು ಜಾಸ್ತಿ ಆದಾಗ ತಲೆ ಕೆಟ್ಟೋಗುತ್ತಲ್ಲ, ಇವ್ನ್ ತಗೊಂಡೋಗಿ ನಿಮ್ಮ ಮನ್ಸಿಗೆ ಸೇರಿಸಿದ್ದಾರೆ. ನರ್ಸ್ಗಳೆಲ್ಲ ನಿದ್ದೆ ಮಾಡೋ ಟೈಮಲ್ಲಿ ಯಾರ್ದೋ ಡ್ರೆಸ್ ಹಾಕೊಂಡು ಓಡ್ ಬಂದ್ಬಿಟ್ಟಿದ್ದಾನೆ, ಅಷ್ಟೇ ವಿಷಯ.
ಸೀಸನ್ ಒಬ್ಬೊಬ್ರು ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಮದುವೆ ಆಯ್ತೀನಿ ಮದುವೆ ಆಯ್ತೀನಿ ಅಂತಾನೆ, ಯಾರು ಮೂಸ್ತಾ ಇಲ್ಲ ಸರ್. ಒಂದಿನ ರಕ್ಷಿತಾ ಕೇಳಿದ್ರು ಥೂ ಅಂದ್ಬಿಟ್ಲು ಸರ್.
ಅದು ಕಾಮಿಡಿ ಇರ್ಬೋದು, ಅಭಿಪ್ರಾಯಗಳು.
ಒಳ್ಳೆ ಗುಲ್ಡು ತರ ಮಾತಾಡ್ತೀರಲ್ರಿ. ಹೇ
ಆಗಲ್ಲ ಸರ್, ಅವನ್ನ ಮಾತ್ರ ಎಲ್ಲೂ ಸೇರ್ಸಲ್ಲ ಸರ್, ಬಂದ್ಮೇಲೂ ಸೇರ್ಸಲ್ಲ ಸರ್, ಫಂಕ್ಷನ್ಗೂ ಕರೆಯಲ್ಲ ಸರ್, ಯಾವ ಫಂಕ್ಷನ್ಗೂ ಕರೆಯಲ್ಲ.
ಇಲ್ಲ, ನನ್ನ ಪ್ರಕಾರ ಅವ್ನು ಆಚೆ ಬಂದ್ಮೇಲೆ ಅವನೇ ತುಂಬಾ ಬಿಸಿ ಆಯ್ತಾನೆ
ಸರ್. ಅವರು ಆಚೆ ಬಂದ್ಮೇಲೆ ಇಪ್ಪತ್ತೈದು ಸಾವಿರದಿಂದ ಮೂವತ್ ಸಾವಿರ ರೂಪಾಯಿಗೆ ಹೋಗ್ತಾರೆ ಸರ್ ಫಂಕ್ಷನ್.
ಯಾರು?
ಒಳಗೆ ಮಾತಾಡ್ಕೊಂತ ಇದ್ರು, ಆಯ್ತಾ? ಇದು ಚಂದ್ರಪ್ರಭಾಗಿ ಈಗ ಸ್ಪೀಕರ್ ಫೋನ್ ಹಾಕಿ ಕೇಳಿಸ್ತೀನಿ. ಆಚೆ ಬಂದ್ಮೇಲೆ ಒಂದ್ ಫಂಕ್ಷನ್ಗೆ ಒಂದ್ ನಿಮಿಷ ಕೇಳಿ, ಇಪ್ಪತ್ತೈದು ಸಾವಿರದಿಂದ ಮೂವತ್ ಸಾವಿರ ರೂಪಾಯಿನೇ ಅವನು. ನಾನು ಎರಡು ಎರಡೂವರೆ ಲಕ್ಷದಿಂದ ಹತ್ತು ಲಕ್ಷನೇ ನಾನು.
ನೀನೇನ ಟೈಟಾನಿಕ್ ಹೀರೋ ಅನ್ಕೊಂಡ್ಬಿಟ್ಟಿದ್ಯಾ?
ನಿನ್ನ ಅಕ್ಕ ನಿಂಗೆ ಹತ್ತು ರೂಪಾಯಿ ಕೊಡ್ತೀನಿ, ಟೀ ಕುಡ್ದು ಓಡೋಗು.
ಮಾತವ್ರೇನೋ ಹಂಗ್ ಬೈದ ಹಿಂಗ್ ಬೈದ ಅಂತ ನೀವು ಹೇಳ್ತೀರಾ.
ಹೌದು.
ನೀವ್ ಎದುರಿಸ್ಬೋದಾಗಿತ್ತಲ್ಲ, ನೀವು ಮಾತಾಡ
ಕೇಳಿ ಅವನ್ನ ಮೀಟರ್ ಬೇಕು, ಮೀಟರ್ ಮೀಟರ್.
ನೀವು ವಾಪಸ್ ಅಲ್ಲ ಸರ್, ನಾನು ಒಂದ್ ನಿಮಿಷ.
ಮೂಡ್ ಆಫ್ ಆಗುತ್ತಲ್ವಾ? ಹೊಡಿಯಂಗಿಲ್ವಲ್ಲ ಸರ್?
ಹೊಡೆಯಂಗಿಲ್ಲ, ವಾಪಸ್ ನೀವು ಕೌಂಟರ್
ಸರ್ ಮುಚ್ಕೊಂಡು ಹೋಗು ಅಂತೆಲ್ಲ ಬೈದೀನಿ ಸರ್, ಎಲ್ಲ ಕಟ್ ಮಾಡವ್ರೆ.
ಯೋ ಬುರ್ಡೆ ತಗೊಂಬಂದು ಬರ್ತಾನಿಲ್ಲ ನಮ್ಗೆ ಅಡ್ವೈಸ್ ಮಾಡಕ್ಕಿಲ್ಲ ಮಾಡ್ಕೋ.
ಸರ್, ನಂದೊಂದು ಕ್ವಶನ್, ನೀವ್ ಎಷ್ಟು ವಾರ ಇದ್ರಿ ಸರ್ Bigg Boss ಅಲ್ಲಿ?
ಮೂರ್ ವಾರ, ಅದ್ರಲ್ಲಿ ಎರಡು ದಿನ ಕಡಿಮೆ, ಹದಿನೆಂಟು ದಿವಸ.
ನಾನು ಒಂದ್ ತಿಂಗಳ ಮೇಲೆ ಮೂರ್ ದಿವಸ ಇದೆ ಸರ್. ಇಲ್ಲಿ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ
ಸರ್, ಫ್ಯಾನ್ಸ್ ಇದಾರೆ. ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳೋದು ದಯವಿಟ್ಟು ನೀವು ಮೊದ್ಲೇ ಕ್ಲಾರಿಟಿ ತಗೊಂಬಿಡಿ. ಫ್ಯಾನ್ಸ್ ಇದಾರೆ, ಅವ್ರ ಬಗ್ಗೆ ತಪ್ಪು ಮಾತಾಡಿದ್ರೆ ಎಲ್ಲ ಉಲ್ಟಾ ತಿರುಗ್ತಾರೆ ಅಂತ ಬೇರೆಯವ್ರು ಮಾತಾಡ್ತಾರಲ್ಲ, ನಂಗೆ ಅದು ಇಷ್ಟ ಆಗಲ್ಲ ಸರ್.
ಆಗಿ ಆಯ್ತು, ನಿಮ್ ಪೋರ್ಷನ್ ಬಿಟ್ಬಿಡಿ ಸರ್, ಬೇರೆಯವ್ರಿಗೆ ಇರಿಟೇಷನ್ ವಾವ.
ನಾನು ಹೇಳ್ತೀನಿ ಕೇಳಿ, ನಂದು ಹೇಳ್ತೀನಿ, ನನ್ ನನಗೆ ಬೇರೆಯವ್ರದ್ದು ಬೇಡ, ನಾನು ನಂದು ಹೇಳ್ತೀನಿ.
ನಿಮ್
ಇವನೇ ನನಗೆ ಕೌಂಟ್ರ್ ಕೊಡ್ತಾವನೆ, ಈಗ ನಾನು ಕೊಡ್ತೀನಿ ನೋಡು ಕೌಂಟ್ರು, ಬೆಚ್ಚೆ ಬಿದ್ದು ಬಿಡ್ಬೇಕು.
ಅವಮಾನ ಮಾಡದ್ನ ದೇವನ್ ಅವಮಾನ ಮಾಡದ್ನ ಬಿಟ್ಟಿ ತಿನ್ನಕ್ ಬಂದಿದ್ದೀರಾ ಅಂತ.
ಸರ್, ನಾನು ಸ್ಟಾರ್ಟಿಂಗ್ ನಾನು ನಾನು ಹೇಳ್ತೀನಿ ಕೇಳಿ. ಇವಾಗ ನಾನು ಹೇಳ್ತೀನಿ ಕೇಳಿ.
ಓಕೆ,
ಇವಾಗ ಆ ಬಿಗ್ ಬಾಸ್ ನ ನಾನು ನೋಡ್ಕೊಂಡು ಒಳಗ್ ಹೋಗಿದ್ದವ್ರು, ಕರೆಕ್ಟಾ?
ಹೌದು ಹೌದೌದು,
ಸೊ ಅವಾಗ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾವ್ರ ಜನ ಅಂತ ನನಗ್ ಗೊತ್ತಿತ್ತು, ಕರೆಕ್ಟಾ?
ಗೊತ್ತಿತ್ತು. ಹೌದು ಹೌದು,
ಹೋಗಿದ್ ದಿವ್ಸ ನನ್ಗೆ ಇರಿಟೇಟ್ ಮಾಡ್ದ. ನಾವೆಲ್ಲ ನಾನು ಹೇಳ್ತೀನಿ
ಆಯ್ತು, ಇರಿಟೇಟ್ ಆಯ್ತಾ
ಮೆತ್ತಗ್ ಮಾತಾಡಿ, ಮೆತ್ತಗ್ ಮಾತಾಡಿ, ಪೈಲ್ಸ್ ಬರ್ತಾ ಪೈಲ್ಸ್.
ಕೇಳಿ.
ಸರ್? ನಿಮ್ ಗತ್ತಿಗೆ ಅವ್ನು ಎದ್ರಕೊಂಡು ಟುಸ್ಸಾದ, ಅದಕ್ಕೆ ನಿಮ್ಗೆ ಆಮೇಲೆ ಕೂಲ್ ಆಯ್ತು.
ಆ, ಇಲ್ಲ ಇಲ್ಲ ಇಲ್ಲ, ನಾನು ಹೇಳ್ತೀನಿ ಕೇಳಿ ಸರ್,
ಒಂದ್ ನಿಮಿಷ ಕೇಳಿ, ನೀವೇನಾದ್ರು ಈ ತರ ಮಾಮೂಲಿ ತರ ನೋಡಿ, ಆ ತರ ಅಮಾಯಕ ತರ ಹೋಗಿದ್ರೆ ಹಾಕೊಂಡು ರುಬ್ಬಿಡ್ತಿದ್ದೆ.
ಕೇಳಿ. ಈಗ ಏನಾಯ್ತು ಅಂದ್ರೆ, ನಾನ್ ನೋಡ್ಕೊಂಡೆ ತಾನೆ ಹೋಗಿದ್ದು.
ಹೌದು,
ನನಗೆ ಸ್ಟಾರ್ಟಿಂಗ್ ಅಲ್ಲಿ ಇರಿಟೇಟ್ ಮಾಡ್ದ, ಸತ್ಯ ಅದು, ಒಂದ್ ವಾರ. ಆಮೇಲೆ ಏನಾಗೋಯ್ತು, ನಾನು ಅವ್ನಿಗೆ ಹೇಳ್ದೆ, ಹೌದು ಮಾತಾಡ್ದ.
ಅಲ್ಲ ಕೆಡ್ದಾಗೂ ಮಾತಾಡದ್ನಾ?
ಅದಾದ್ಮೇಲೆ ಏನಾಯ್ತು, ನಾನು ಇರೋ ಸುಮ್ನೆ ಯಾಕೋ. ಆಮೇಲೆ ಏನಾಯ್ತು ಅಂದ್ರೆ, ಅವ್ನು ನಮ್ಮ ಪಕ್ಕದೂರೆ. ಆಮೇಲೆ ನಾನೇನ್ ಗೊತ್ತ, ಹಂಗಲ್ಲ, ನನ್ ನಾನು ಹೇಳ್ ಹಂಗಲ್ಲ ಹಂಗಲ್ಲ ನಾನು ಹೇಳೋದ್ ಕೇಳಿ.
ಅದನ್ನ ಲವ್ ಗಿವ್ ಗೌಡ್ರು ಗಿೌಡ್ರು ಅದೆಲ್ಲ ಬಿಟ್ಬಿಡಿ ಸರ್, ನಾವು ಗೌಡ್ರೆ.
ಅದೇನಾಯ್ತು ಅಂದ್ರೆ, ಕೂತ್ಕೊಂಡು ಮಾತಾಡಕ್ ಸ್ಟಾರ್ಟ್ ಮಾಡ್ತೀವಿ ನಾವು.
ಹಾ,
ಮಾತಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಒಳಗ್ ಹೋದ್ಮೇಲೆ ನನ್ನ ಕಣ್ ಮುಂದೆ ಅವನು ಯಾವತ್ತೂ ಯಾರನ್ನು ಹೀಯಾಳಿಸಿ ಮಾತಾಡಿಲ್ಲ.
ಓ
ನನ್ನ ಕಣ್ ಮುಂದೆ ಆಗಿಲ್ಲ
ಹಿಂದೆ ಆಗಿದ್ದೆಯೋ ಮಾತಾಡ್ತಿದ್ರ ಆಯ್ತು, ನೀವ್ ಇಲ್ಲಿ ಕಣ್ಮುಂದೆ ಆಗಿಲ್ಲ.
ಸರ್. ಈಗ ಹೌದು,
ಒಂದ್ ನಿಮಿಷ, ನೀವ್ ಇಲ್ಲಿ ಕೂತಿರ್ತಿ, ಅವ್ರು ಲಾನ್ ಅಲ್ಲಿ ಇದ್ರು ಅಂತ ಅನ್ಕೊಳ್ಳಿ, ಅಲ್ಲಿ ಮಾತಾಡ್ತಾ ಇರೋದಾರ ಕಿವಿಗ್ ಬಿತ್ತ ಆಮೇಲೆ ಆಗಿದೆ ಅಂತ ಅವತ್ತು ಬೇರೆ ದಿನ.
ಹ್ಮ್, ಇಲ್ಲ ಆಗಿಲ್ಲ.
ಈ